ಓಂ ಹಂಗ್ ಅಂಗಾರಕಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಚಿತ್ತಾ ನಕ್ಷತ್ರದ ಬಗ್ಗೆ ಮಾತಾಡೋಣ. ಚಿತ್ತಾ ನಕ್ಷತ್ರಕ್ಕೆ ಶುಕ್ರನ ಶಾಪ ಹಿಂದಿನ ಜನ್ಮದಿಂದ ಬರ್ತಕ್ಕಂಥದ್ದು. ಈ ಜನ್ಮದ ಒಂದು ಜನ್ಮದೋಷ ಅಥವಾ ಶಾಪ ಅಥವಾ ನೆಗೆಟಿವ್ ಗ್ರಹ ಅಂತ ಕರಿತೀವಿ ಶುಕ್ರ. ಸ್ವಲ್ಪ ಇವರಿಗೆ ಒಂದು 20% ನಿಮ್ಮ ದಶಾಭುಕ್ತಿ ಮೇಲೆ ಉಳಿದಿದ್ದು ಡಿಸೈಡ್ ಆಗುತ್ತೆ. ಸೊ ಇವಾಗ ಚಿತ್ತಾ ನಕ್ಷತ್ರ ಆಕಾಶದಲ್ಲಿ ನಮ್ಮ ಋಷಿ ಮುನಿಗಳು ನೋಡಿದಾಗ ಒಂದು ಮುತ್ತಿನ ಆಕಾರದಲ್ಲಿ ಕಂಡು ಬಂದಿರತಕ್ಕಂಥದ್ದು ಅಥವಾ ರತ್ನದ ಆಕಾರ ಅಂತ ಕರಿತೀವಿ. ಆ ಒಂದು ಶೇಪಲ್ಲಿ, ಆಕಾರದಲ್ಲಿ ಆಕಾಶದಲ್ಲಿ ಕಾಣುತ್ತೆ ಈ ಚಿತ್ತಾ ನಕ್ಷತ್ರ. ಈ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಕುಜ, ಮಂಗಳ ಗ್ರಹ ಅಂತಲೂ ಕೂಡ ಕರಿತೀವಿ. ಇದನ್ನು ಹೆಣ್ಣು ನಕ್ಷತ್ರ ಅಂತ ಕರೀತಾರೆ. ಚಿತ್ತಾ ನಕ್ಷತ್ರವನ್ನು ಹೆಣ್ಣು ನಕ್ಷತ್ರ ಅಂತ ಕರೀತಾರೆ. ಗಣದಲ್ಲಿ ರಾಕ್ಷಸ ಗಣ ಬರುತ್ತೆ. ಹಾಗೆ ಗುಣದಲ್ಲಿ ಮೂರು ತಾಮಸಿಕ ಗುಣವನ್ನು ಹೊಂದಿರತಕ್ಕಂಥದ್ದು ಈ ಚಿತ್ತಾ ನಕ್ಷತ್ರದವರು. ಇದರ ದೇವತೆ ಬಂದ್ಬಿಟ್ಟು ವಿಶ್ವಕರ್ಮ ದೇವತೆ ಅಂತ ಕರಿತೀವಿ. ಹಾಗೆ ಈ ಚಿತ್ತಾ ನಕ್ಷತ್ರ ಎರಡು ರಾಶಿನಲ್ಲಿ ಬರುತ್ತೆ ಪ್ರಮುಖವಾಗಿ. ಒಂದು ಕನ್ಯಾ ರಾಶಿನಲ್ಲಿ ಬರುತ್ತೆ, ಎರಡನೇದು ತುಲಾ ರಾಶಿಯಲ್ಲಿ. ಕನ್ಯಾ ರಾಶಿಯ 23 ಡಿಗ್ರಿ 20 ನಿಮಿಷದಿಂದ ತುಲಾ ರಾಶಿಯ 6 ಡಿಗ್ರಿ 40 ನಿಮಿಷದವರೆಗೂ ಕೂಡ ಈ ಚಿತ್ತಾ ನಕ್ಷತ್ರ ಬರ್ತಕ್ಕಂಥದ್ದು. ಬ್ರಹ್ಮಾಂಡದಲ್ಲಿ ಅಂದರೆ ಬಿಗ್ ಬ್ಯಾಂಗ್ ಥಿಯರಿ ಅಂತ ಕರಿತೀವಿ. Big bang theory. Surya blast ಆಗ್ತಾನೆ ಎಲ್ಲಿ? ಮೇಷರಾಶಿನಲ್ಲಿ. ಮೇಷರಾಶಿನಲ್ಲಿ ಬ್ಲಾಸ್ಟ್ ಆದಾಗ ಅದೇ ಲಗ್ನವಾಗಿ ಪರಿವರ್ತನೆ ಆಗುತ್ತೆ. ಸೊ ಲಗ್ನದ ಅಪೋಸಿಟ್ ಯಾವತ್ತೂ ಕೂಡ ಭೂಮಿ ಬಂದಿರತಕ್ಕಂಥದ್ದು, ಭೂಮಿ. ಸೊ ಮೇಷರಾಶಿ ಲಗ್ನ ಆದರೆ ತುಲಾರಾಶಿ ಭೂಮಿಯಾಗಿರ್ತಕ್ಕಂಥದ್ದು. ಆ ತುಲಾರಾಶಿನಲ್ಲಿ ಚಿತ್ತಾ ನಕ್ಷತ್ರ ಹೆಚ್ಚು ಬರ್ತಕ್ಕಂಥದ್ದು ಕನ್ಯಾ ರಾಶಿಗಿಂತ. ಅದಕ್ಕೆ ಸ್ಟಾರ್ಟಿಂಗ್ ಪಾಯಿಂಟ್ ಚಿತ್ತಾ ನಕ್ಷತ್ರ ತುಲಾರಾಶಿಯಲ್ಲಿ ಹೆವಿ ಸ್ಟ್ರಾಂಗ್ ಅಂತ ಹೇಳ್ತೀವಿ. ಈ ಚಿತ್ತಾ ನಕ್ಷತ್ರವನ್ನು ಆಪರ್ಚುನಿಟಿ ನಕ್ಷತ್ರ ಎಂದು ಕರೆಯುತ್ತಾರೆ. ಆಪರ್ಚುನಿಟಿ ನಕ್ಷತ್ರ ಅಂದರೆ ಕೆಲವರು ಕೇಳ್ತಾ ಇರ್ತಾರೆ, ಸರ್ ನಾನು ಗೌರ್ಮೆಂಟು ಜಾಬ್ಗೆ ಅಪ್ಲಿಕೇಶನ್ ಹಾಕಬೇಕು, ಇಲ್ಲ ಯಾವುದೋ ಒಂದು ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗಬೇಕು, ಅಥವಾ ಯಾವುದೋ ಒಂದು ಕೆಲಸ ಸಿಗಬೇಕು, ಎನಿ ಒನ್ ಆಪರ್ಚುನಿಟಿ. ಈ ಚಿತ್ತಾ ನಕ್ಷತ್ರ ದಿವಸ ಕೆಲಸ ಮಾಡಿದರೆ ಬರೀ ಒನ್ ಟೈಮ್ ಪ್ರಯತ್ನ ಅಲ್ಲ, ಒಂದು 4ರಿಂದ 5, 6 ಪ್ರಯತ್ನ ಮಾಡಿದ್ದಲ್ಲಿ ಯಾವ್ದಾದ್ರು ಒಂದು ಸಿಗ್ತಕ್ಕಂಥದ್ದು ಅಂತ ಈ ನಕ್ಷತ್ರಕ್ಕೆ ಹೇಳಿದ್ದಾರೆ. ಸೊ ಒಂದು ಹೊಸ ಮನೆ ಪ್ಲ್ಯಾನ್ ಹಾಕಬೇಕು ಈ ನಕ್ಷತ್ರ, ಎಕ್ಸಲೆಂಟಾಗಿ ಪ್ಲ್ಯಾನ್ ಆಗ್ತಕ್ಕಂಥದ್ದು. ಯಾಕೆಂದರೆ ಚಿತ್ತ ನಕ್ಷತ್ರಕ್ಕೆ ಕುಜ ಅಧಿಪತಿ ಅದಕ್ಕೆ. ಸೊ ಎಲ್ಲ ಕುಜನ್ನ ಬಳಸ್ಬೋದು ಮನೆ ಪ್ಲ್ಯಾನಿಂಗು, ಸೊ ಬೇರೆ ಒಂದು ಆಪರ್ಚುನಿಟಿ ಪ್ಲ್ಯಾನಿಂಗು ಯಾವುದೇ ಆಗಲಿ, ಈ ಆಪರ್ಚುನಿಟಿ ಸಿಗ್ತಕ್ಕಂಥದ್ದು ಈ ಚಿತ್ತ ನಕ್ಷತ್ರದಲ್ಲಿ. ಈ ಚಿತ್ತ ನಕ್ಷತ್ರದವರು ಬಹಳ ಸುಂದರವಾಗಿರುತ್ತಾರೆ ಮತ್ತು ಆಕರ್ಷಿತವಾಗಿರುತ್ತಾರೆ. ಸುಂದರತೆ, ಅವ್ರು ಕಪ್ಪಗಿರಲಿ ಬೆಳ್ಳಗಿರಲಿ, ಮುಖದಲ್ಲಿ ಲಕ್ಷಣ ಜಾಸ್ತಿ ಇರ್ತಕ್ಕಂಥದ್ದು ಅಥವಾ ಆಕರ್ಷಣೆ, ಅವ್ರು ನೋಡಿದ ತಕ್ಷಣ ಒಂದು ಅಟ್ರ್ಯಾಕ್ಷನ್ ಅಂತ ಕರಿತೀವಿ, ಅಟ್ರ್ಯಾಕ್ಷನ್ ಕಾಣಿಸ್ತಕ್ಕಂಥದ್ದು ಹೆಚ್ಚು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಇವರು ತನ್ನನ್ನು ತಾನು ವ್ಯಕ್ತಪಡಿಸಿಕೊಳ್ಳುತ್ತಾರೆ. ಅಂದರೆ ತನ್ನ ಒಳಗಡೆ ಏನಿದೆ ಒಳ್ಳೆಯದು ಎಕ್ಸ್ಪ್ರೆಸ್ ಮಾಡ್ತಾರೆ ಇನ್ನೊಬ್ಬರಿಗೆ. ನಾನು ಈ ಥರ ಯೋಗ ಮಾಡ್ತೀನಿ, ಈ ಥರ ಬೆಳಗಿನ ಟೈಮ್ ಹೇಳ್ತೀನಿ, ಈ ಥರ ಏನೋ ಲೈಫಲ್ಲಿ ಏಮ್ ಇಟ್ಕೊಂಡಿದ್ದೀನಿ, ಈ ಥರ ಮಾಡಬೇಕು ಅಂತ ಇದ್ದೀನಿ. ಸೊ ಈ ರೀತಿ ಏನೋ ಒಂದು ಖುಷಿ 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 ವಿಚಾರಗಳನ್ನ ಇನ್ನೊಬ್ರ ಹತ್ರ ಶೇರ್ ಮಾಡಿಕೊಂಡು ಇವರು ಖುಷಿಯಾಗಿರುತ್ತಾ ಏನೋ ಒಂದು ಆ ವ್ಯಕ್ತಪಡಿಸ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಈ ನಕ್ಷತ್ರದವರ ಒಳ್ಳೆಯ ಗುಣ ಅಂದರೆ ಬಹಳಷ್ಟು ಜನರ ಸಂಪರ್ಕ ಬೆಳೆಸ್ಕೋತಾರೆ, ಚೆನ್ನಾಗಿ ಇಟ್ಕೋತಾರೆ, ಆತ್ಮವಿಶ್ವಾಸವನ್ನು ಉಳಿಸ್ಕೋತಾರೆ. ಯಾರ ಹತ್ರನೂ ದ್ವೇಷ ಮಾಡೋಕ್ಕೆ ಇಷ್ಟಪಡಲ್ಲ, ಯಾರೇನೇ ಕೆಟ್ಟದ್ದು ಮಾಡಿದರೂ ಕೂಡ ಇದು ಮಾಡೋಕ್ಕೋಗಲ್ಲ. ಆದಷ್ಟು ಖುಷಿ ಖುಷಿಯಾಗಿರಬೇಕು. ಇನ್ನೊಬ್ಬರು ನಮಗೆ ಕೆಟ್ಟದ್ದು ಬಯಸ್ತಾಯಿದ್ರು ಕೂಡ ಹೇಳ್ತಾರೆ ಇನ್ನೊಬ್ಬರಿಗೆ, ಇಲ್ಲ ಅಂತ ಅಲ್ಲ, ಆದರೂ ಇದು ಯಾಕೆ ಹಿಂಗೆ ಅಂತ ಇದು ಮಾಡ್ತಾರೆ ಸ್ವಲ್ಪ ಜನನ. ಆದರೆ ಒಳ್ಳೆಯವ್ರ ಕಂಡಲ್ಲಿ ಇವ್ರಿಗೆ ಅನಿಸ್ಬಿಟ್ರೆ ಬಿಡೋದಿಲ್ಲ. ಆತ್ಮವಿಶ್ವಾಸವನ್ನು ಉಳಿಸ್ಕೋತಾರೆ, ನಂಬಿಕೆ ಉಳಿಸ್ಕೋತಾರೆ, ಪ್ರೀತಿ ಜಾಸ್ತಿ ಬೆಳೆಸ್ಕೋತಾರೆ. ಎಕ್ಸಲೆಂಟಾಗಿರ್ತಕ್ಕಂಥ ಒಂದು ನಕ್ಷತ್ರದವರು. ಇವರು ಅತ್ಯಂತ ಕ್ರಿಯಾಶೀಲರು, ಅಂದರೆ ಕ್ರಿಯೇಟಿವಿಟಿ ಮಾಡ್ತಕ್ಕಂಥದ್ದು, ಕಲೆಯಲ್ಲಿ ಹೆಚ್ಚು ಆಸಕ್ತಿ, ಅಥವಾ ಒಂದು ವೀಡಿಯೋಸ್ ಆಗಿರ್ಬೋದು, ಬಟ್ಟೆ ಹಾಕೋದ್ರಲ್ಲಾಗಿರ್ಬೋದು, ಜೀವನದಲ್ಲಿ ಲಕ್ಸುರಿ ಆಗಿರ್ಬೋದು, ಏನೋ ಒಂದು ಕ್ರಿಯಾಶೀಲತೆ ಕಂಡು ಬರುತ್ತೆ. ಒಂಥರ ಆರ್ಟಿಸ್ಟ್ ಅಂತ ಕರಿತೀವಿ, ಆರ್ಟಿಸ್ಟ್, ಆ್ಯಕ್ಟರ್ ಆಗ್ಬೋದು. ಚಾನ್ಸಸ್ ನಿಮ್ಮ ದಶಾಭುಕ್ತಿ ಸಪೋರ್ಟ್ ಮಾಡಬೇಕು. ಬಟ್ ಈ ನಕ್ಷತ್ರದಲ್ಲಿ ಸ್ಕಿಲ್, ಟ್ಯಾಲೆಂಟ್ ಅಂತಾರಲ್ಲ, ಅದಿರುತ್ತೆ ನೋಡಿ. ಟ್ಯಾಲೆಂಟ್ ಇದ್ದರೆಲ್ಲ ಜೀವನದಲ್ಲಿ ಫೇಮಸ್ ಆಗಲ್ಲ, ಮುಂದೆ ಬಂದ್ಬಿಡಲ್ಲ, ಅದೃಷ್ಟ ಬೇಕಾಗತ್ತೆ. ಆ ಅದೃಷ್ಟ ಇರ್ತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಜಾತಕದ ದಶಾಭುಕ್ತಿಗಳಲ್ಲಿ ಅಲ್ಲಿ ಬರಬೇಕು ಅದೃಷ್ಟ. ಇದು ನಕ್ಷತ್ರ ಫಲ. ಇದು 20% ಟ್ಯಾಲೆಂಟ್ ಕೊಡುತ್ತೆ ನಿಮಗೆ. ಟ್ಯಾಲೆಂಟು ಪ್ಲಸ್ ಅದೃಷ್ಟ ಯಾವಾಗ ಜೊತೆಗೂಡುತ್ತೋ ಆವಾಗ ನಿಜವಾದ ಅದೃಷ್ಟ. ಒಬ್ಬ ವ್ಯಕ್ತಿ ಟ್ಯಾಲೆಂಟ್ ಇದ್ಬಿಟ್ರೆ ಅವ್ನ ಮೇಲೆ ಬಂದ್ಬಿಡ್ತಾನೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಬೇಕು, ಪ್ರತಿಯೊಂದು ಬೇಕು. ಬಟ್ ಇವರಿಗೆ ಆ ಒಂದು ಕ್ರಿಯೇಟಿವ್ ಟ್ಯಾಲೆಂಟು ಸೂಪರಾಗಿರುತ್ತೆ ಈ ಚಿತ್ತ ನಕ್ಷತ್ರದವ್ರಿಗೆ. ಇವರು ಬಹಳ ಇಮ್ಯಾಜಿನೇಷನನ್ನು ಬೆಳೆಸ್ಕೊಂಡಿರ್ತಾರೆ, ಇಮ್ಯಾಜಿನೇಷನನ್ನು ಇಟ್ಕೊಂಡಿರ್ತಕ್ಕಂಥದ್ದು.
ಜೀವನದಲ್ಲಿ ಹಿಂಗಿದ್ರೆ, ಹಿಂಗಾಗ್ಬಿಟ್ರೆ, ಹಿಂಗೆ ಆಗಬೇಕು ಅಂತ ಇದ್ದೀನಿ, ಈ ಥರ ಮಾಡಬೇಕು ಅಂತ ಇದ್ದೀನಿ, ಏನೋ ಒಂದು ಇಮ್ಯಾಜಿನೇಷನ್ ಇವರು ಮೈಂಡಲ್ಲಿ ಇಟ್ಕೊಳ್ತಕ್ಕಂಥದ್ದು, ಇರ್ತಕ್ಕಂಥದ್ದು, ವ್ಯಕ್ತಪಡಿಸ್ಕೊಳ್ತಕ್ಕಂಥದ್ದು ಕಂಡುಬರುತ್ತೆ. ಇವರು ಹೊಸ ಹೊಸ ವಿಚಾರವನ್ನು ಹುಟ್ಟು ಹಾಕುತ್ತಾರೆ. ಅಂದರೆ ಇವ್ರಿಗೊಂದು ಐಟಮ್ ಕೊಟ್ಟರೆ ಸಾಕು, ಅದನ್ನು ಡಿಫ್ರೆಂಟಾಗಿ, ವಿಭಿನ್ನವಾಗಿ ಕ್ರಿಯೇಟಿವ್ ಮಾಡ್ತಾರೆ, ಅಥವಾ ಹೊಸ ಹೊಸ ವಿಚಾರವನ್ನು ತಯಾರು ಮಾಡಿಕೊಡ್ತಾರೆ. ಒಂದು ಕಂಪ್ನಿಲಿದ್ದರೆ ಅವರಿಗೆ ಟ್ಯಾಲೆಂಟ್ ಟಕ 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 ಅಂತ ಬರುತ್ತೆ. ಈ ಥರ ಮಾಡಬೇಕು, ಈ ಥರ ಮಾಡಬೇಕು, ಕ್ರಿಯೇಟಿವ್ ಆ ಸೂಪರಾಗಿ ಭಗವಂತ ಆ ಸೆನ್ಸ್ನ ಕೊಟ್ಟಿರ್ತಕ್ಕಂಥದ್ದು. ಇವರಿಗೆ ಶುಕ್ರಗ್ರಹ ನೆಗೆಟಿವ್ ಆಗಿರೋದ್ರಿಂದ, ಶಾಪ ಇರೋದ್ರಿಂದ ಹೆಣ್ಣು ಮಕ್ಕಳಿಂದ ಹುಷಾರಾಗಿರಬೇಕು ಅಂತ ಶಾಸ್ತ್ರ ನಿಮಗೆ ಹೇಳುತ್ತೆ. ಹೆಣ್ಣು ಮಕ್ಕಳಿಂದ ನಿಮಗೆ ಪ್ರಾಬ್ಲಮ್ ಆಗ್ಬೋದು ಜೀವನದಲ್ಲಿ, ಬ್ಲ್ಯಾಕ್ ಮೇಲ್ ಮಾಡ್ಬೋದು, ಅಥವಾ ಪ್ರೀತಿಯಲ್ಲಿ ಮೋಸ ಹೋಗ್ಬೋದು, ಮದುವೆ ಜೀವನದಲ್ಲಿ ಮೋಸ ಹೋಗ್ಬೋದು, ಈ ರೀತಿ ಎಲ್ಲ ಬರುತ್ತೆ ಒಂದು. ಎರಡನೇದು, ನಿಮ್ಮ ಶುಕ್ರ ಹೆಂಡತಿಗೆ ಕಾರಕ, ಸಿಸ್ಟರಿಗೆ ಕಾರಕ ಅಂತ ಹೇಳ್ತೀವಿ. ಇವರ ಜೊತೆ ಜಗಳ ಮಾಡ್ಕೋಬೇಡಿ, ತುಂಬ ಸಾಫ್ಟಾಗಿರಿ, ಚೆನ್ನಾಗಿ ನೋಡ್ಕೊಳ್ಳಿ, ಪ್ರೀತಿ ಪ್ರೇಮದಿಂದ ಇರಿ, ಅವ್ರು ಏನು ಕೇಳಿದ್ರು ಕೊಡಿಸಿ. ಈ ಶುಕ್ರನ ನೆಗೆಟಿವ್ ನಿಮಗೆ ಕಡಿಮೆ ಆಗುತ್ತೆ. ಜಗಳ ಮಾಡಿಕೊಂಡ್ರೆ ಕಿತ್ತೋಗ್ತಕ್ಕಂಥ ಸಾಧ್ಯತೆ, ಸಪ್ರೇಷನ್ ಆಗ್ತಕ್ಕಂಥ ಸಾಧ್ಯತೆ, ಸಮಸ್ಯೆ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಈ ಚಿತ್ತಾ ನಕ್ಷತ್ರದವ್ರಿಗೆ. ಚಿತ್ತಾ ನಕ್ಷತ್ರದವ್ರಿಗೆ ಸಿಕ್ಸ್ತ್ ಸೆನ್ಸು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮುಂದೆ ಏನಾಗುತ್ತೆ ಟಕ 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 ಅಂತ ಮೈಂಡಿಗೆ ಬರ್ತಕ್ಕಂಥದ್ದು. ಸೊ ಅದೆಲ್ಲ ಆಗುತ್ತೆ. ಏಯ್ ನಮ್ಮಲ್ಲಿ ಇದೆಯಾ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ. ಆ ಏಜ್ ತಕ್ಕಂತೆ ತಕ್ಕಂತೆ ಭಗವಂತ ನಿಮಗೆ ಶಕ್ತಿನ ಕೊಡ್ತಾ ಹೋಗ್ತಾನೆ. ಸಿಕ್ಸ್ ಸೆನ್ಸ್ ಸೂಪರಾಗಿರ್ತಕ್ಕಂಥ ಒಂದು ನಕ್ಷತ್ರ ಅಂತ ಹೇಳ್ತೀವಿ. ಅದನ್ನು ಡೆವಲಪ್ ಮಾಡ್ಕೋಬೇಕು. ಯಾವುದೇ ಒಂದನ್ನು, ಯಾವುದೇ ವಿದ್ಯೆ ಆಗಿರಲಿ ನೋಡಿ, ವಿದ್ಯೆ ಕಲಿತ ಒಬ್ಬ ವ್ಯಕ್ತಿ ಡೈಲಿ ಪ್ರಾಕ್ಟೀಸಲ್ಲಿರಬೇಕು ಅಥವಾ ಅದನ್ನು ಕಲಿತಾ ಇರಬೇಕು. ಟಚ್ ಬಿಟ್ಟರೆ ಟಚ್ ಹೊಟ್ಟೋಗುತ್ತೆ, ಕಂಪ್ಲೀಟ್ ಹೊಟ್ಟೋಗ್ಬಿಡುತ್ತೆ ವಿದ್ಯೆ. ಅದೇ ರೀತಿ ಇವು ಸಿಕ್ಸ್ ಸೆನ್ಸು ಸೂಪರಾಗಿ ವರ್ಕ್ ಆಗ್ತಿರುತ್ತೆ. ಅದನ್ನು ಚೆನ್ನಾಗಿ ಗಮನಿಸಬೇಕು, ಅರಿವು ಮಾಡ್ಕೋಬೇಕು, ಅದನ್ನು ತೊಗೊಂಡೋಗ್ಬೇಕು ಮುಂದೆ. ಡೆಫಿನೆಟ್ಲಿ ಅದು ಇವರಿಗೆ ಸಹಾಯಕ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಇವರು ಸೌಮ್ಯವಾಗಿರುತ್ತಾರೆ, ತುಂಬ ಸಾಫ್ಟಾಗಿರ್ತಕ್ಕಂಥದ್ದು ಜಾಸ್ತಿ ಚಿತ್ತಾ ನಕ್ಷತ್ರದವರು. ಒಂದು ಕೆಲಸ ಅಂತ ಬಂದರೆ ತುಂಬ ಕೋಪ ಜಾಸ್ತಿ, ಅಗ್ರೆಸಿವ್ನೆಸ್ ಜಾಸ್ತಿ, ಆ ಕೆಲಸ ಮುಗಿಸ್ಬೇಕಷ್ಟೇ, ನೀಟಾಗಿ ಕಂಪ್ಲೀಟ್ ಮಾಡ್ತಕ್ಕಂಥ ಗುಣ ಇವರಲ್ಲಿ ಬರುತ್ತೆ, ಎಕ್ಸಲೆಂಟ್ ಗುಣ. ಆದರೆ ಸ್ವಲ್ಪ ಕೋಪ ಕಡಿಮೆ ಮಾಡ್ಕೋಬೇಕು. ಎಲ್ಲ ಟೈಮು ಕೋಪದಲ್ಲಿ ಇರಲ್ಲ ಇವರು, ಕೆಲಸ ಅಂತ ಬಂದಾಗ ಮಾತ್ರ ಕೋಪ, ಆ ರೀತಿ ತೋರ್ಪಡ್ತಕ್ಕಂಥದ್ದು ಕಂಡುಬರುತ್ತೆ. ಇವರಿಗೆ ಕೆಲಸ ಇಲ್ಲ ಅಂದರೆ ತುಂಬ ಸೋಂಬೇರಿತನ ಜಾಸ್ತಿ ತೋರಿಸ್ತಾರೆ. ಕೆಲಸ ಬಂತು ಅಂದರೆ ಅಷ್ಟೇ ಸೀರಿಯಸ್ನೆಸ್ಸು, ಕೆಲಸ ಇಲ್ವಾ ಚೆನ್ನಾಗಿ ಮಲ್ಕೊಳ್ಳೋದು, ಚೆನ್ನಾಗಿ ತಿನ್ನೋದು, ಚೆನ್ನಾಗಿ ಆರಾಮಾಗಿರೋದು, ಈ ರೀತಿ ಹೆಚ್ಚೆಚ್ಚು ಒಂದು ಆ ಕಡೆ ಹೋಗುತ್ತೆ, ಇಲ್ಲ ಒಂದು ಈ ಕಡೆ ಹೋಗುತ್ತೆ. ಸೊ ಆ ರೀತಿ ತೋರಿಸ್ತಕ್ಕಂಥದ್ದು ಈ ಚಿತ್ತಾ ನಕ್ಷತ್ರದವ್ರಿಗೆ. ಕನ್ಯಾ ರಾಶಿನಲ್ಲಿ ಯಾರಿಗೆ ಚಿತ್ತಾ ನಕ್ಷತ್ರ ಬರುತ್ತೆ, ನಿಮ್ಮದು ಲೆಕ್ಕಾಚಾರದ ಮನಸ್ಥಿತಿ ಅಂತ ಬರುತ್ತೆ, ವ್ಯಾಪಾರ ಮನೋಭಾವ, ಮೈಂಡ್ಸ್, ಬಿಸ್ನೆಸ್ ಮೈಂಡ್ ಅಂತ ಕರಿತೀವಿ. ತುಲಾ ರಾಶಿನಲ್ಲಿ ಯಾರಿಗೆ ಚಿತ್ತಾ ನಕ್ಷತ್ರ ಬರುತ್ತೆ, ಸಾಫ್ಟ್ ಹ್ಯಾಂಡೆಡ್, ಸಾಫ್ಟ್ ಮೃದು ಸ್ವಭಾವಗಳು ಅಂತ ಕರಿತೀವಿ, ಸಾಫ್ಟ್ ಆಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಈ ಚಿತ್ತಾ ನಕ್ಷತ್ರದವರು ಫ್ಯಾಮಿಲಿಗಳಲ್ಲಿ ತುಂಬ ಕೋಪ ಕಾಣಿಸ್ಕೋತಾರೆ, ಸುಮ್ಮನೆ ಮೇಲ್ಮಕ್ಕೆ ಅಷ್ಟೇ. ಆದರೆ ಒಳಮುಖದಲ್ಲಿ, ಒಳ ಮನಸ್ಸಿನಲ್ಲಿ ತುಂಬ ಮೃದು ಮನಸ್ಸು, ಬಹಳ ಮೃದು. ಕೆಲವೊಂದು ಸಮಯದಲ್ಲಿ ಇವ್ರನ್ನ ಕೋಪ ಕೋಪವಂತರು ಅಂತ ಬೈದ್ಬಿಡ್ತಾರೆ, ಹೊಟ್ಟೆ ಕಿಚ್ಚಿಂದ ಬೈದ್ಬಿಡ್ತಾರೆ, ಈ ರೀತಿ ಎಲ್ಲ ಬರುತ್ತೆ ಇವರಿಗೆ. ಆದರೆ ತುಂಬ ಮೃದು ಸ್ವಭಾವಿಗಳು. ನಿಮಗೆ ಶುಕ್ರ ಗ್ರಹ ನೆಗೆಟಿವ್ ಆಗಿರೋದ್ರಿಂದ, ಶುಕ್ರ ಅಂದರೆ ಹಣಕ್ಕೆ ಕಾರಕ, ಲಕ್ಸುರಿ ಲೈಫ್ ಅಂತ ಕರಿತೀವಿ, ಜೀವನ ಶೈಲಿ ಅಂತ ಕರಿತೀವಿ. ಇದರಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ನೀವೇನೇ ಮಾಡೋಕ್ಕೋದ್ರೂ ಇನ್ನೊಬ್ಬರು ಹೊಟ್ಟೆ ಕಿಚ್ಚಿಂದ ನಿಮಗೆ ಪೆಟ್ಟು ಕೊಡ್ತಾನೇ ಇರ್ತಾರೆ, ನಿಮ್ಮ ಫ್ಯಾಮಿಲಿಯವರೇ ಕೊಡ್ತಾ ಇರ್ತಾರೆ. ಸೊ ಈ ರೀತಿ ತೋರಿಸ್ತಕ್ಕಂಥದ್ದು. ಹಣದ ವಿಷಯದಲ್ಲಿ ಕೆಲವೊಮ್ಮೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಲೋನ್ ಕೊಟ್ಟೋಗ್ಬಿಡ್ತೀರಾ, ಸಾಲ ಮಾಡ್ಕೊಂಡ್ಬಿಡ್ತೀರಾ, ಅಥವಾ ಯಾರಿಗಾರ ದುಡ್ಡು ಕೊಟ್ಟರೆ ವಾಪಸ್ ಬರೋದಿಲ್ಲ. ಈ ರೀತಿ ಸಮಸ್ಯೆಗಳಾಗ್ತಕ್ಕಂಥದ್ದು ಜೀವನದಲ್ಲಿ ಕಂಡು ಬರುತ್ತೆ. ಆ ವಿಷಯದಲ್ಲಿ ಸ್ವಲ್ಪ ನೋಡ್ಕೊಂಡು ಇದು ಮಾಡಬೇಕು. ಹಾಗೆ ಸೊ ಇವರಿಗೆ ಪರಿಹಾರ ಅಂತ ಬಂದರೆ, ಶುಕ್ರ ಏನು ಸೈಲೆಂಟ್ ಆಗ್ತಾನೆ. ಶುಕ್ರ ಅಂದರೆ ಈ ಜುವೆಲರಿ ಅಂತ ಹೇಳ್ತೀವಿ, ಜುವೆಲರಿ ಅಂಥದ್ದನ್ನು ಯಾವ್ದಾರ ಫೋಟೋನ ನಿಮ್ಮ ಪರ್ಸಲ್ಲಿ ಇಟ್ಕೊಂಡ್ರೆ ಶುಕ್ರ is silent ಆಗ್ತಾನೆ. ಯಾಕೆಂದರೆ ಶುಕ್ರ ಕಾರಕ ಎಕ್ಸಲೆಂಟಾಗಿ ವರ್ಕ್ ಆಗ್ತಕ್ಕಂಥದ್ದು ಫೋಟೋ ಇಟ್ಕೊಂಡ್ರೆ. ಸೊ ಈ ಚಿತ್ತಾ ನಕ್ಷತ್ರದವ್ರಿಗೆ ಒಳ್ಳೆಯದಾಗತ್ತೆ. ಇಷ್ಟು ವೀಕ್ಷಕರೇ ನಿಮ್ಮ ಚಿತ್ತಾ ನಕ್ಷತ್ರದ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.